ಆಗಿದ್ಯಪ್ಪ ಹೀರೋ?
ಲಾಲಿ ಲಾಲಿ ಜೋ
ಯಾರಿದು ಇಷ್ಟೊಂದು ಇಷ್ಟೊಂದು ಕಪ್ಪುಗವನಲ್ಲ, ಯಾರಿದು ಅಂತ ನೋಡ್ತಾವ್ರ.
ಲಾಲಿ, ತಾಯ್ತನವ ಕೊಟ್ಟ ಜೀವಕ್ಕೆ ಜೋ ಲಾಲಿ, ತಾಯೊಡಲ ಪುಟ್ಟ ದೇವಿಗೆ ಜೋ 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 ಲಾಲಿ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ಎಲ್ರಿಗೂ ನಮಸ್ಕಾರ.
ನಮಸ್ಕಾರ.
ಎಲ್ಲರೂ ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀವಿ.
ಇವತ್ತು ಸುಧಾಮ ಅವ್ರ ಫ್ಯಾಮಿಲಿ ಬಂದಿದ್ದಾರೆ, ಮಗಳು ಮತ್ತೆ ಅಳಿಯ ಎಲ್ಲರೂ ಬಂದಿದ್ದಾರೆ. ನೀವೇನಾಗ್ಬೇಕಮ್ಮ? ಸರಿ, ಇವ್ರ ಮಗಳು, ಸರಿ, ಅವರು ಇಬ್ರು ಮಕ್ಕಳು, ಇಬ್ರು ಸುಧಾಮ ಮತ್ತೆ ಅವ್ರ ಇಬ್ರು ಮಕ್ಕಳು ಅಳಿಮೈ ಎಲ್ಲ ಬಂದಿದ್ದಾರೆ. ವಿಶೇಷವಾಗಿ ಇಲ್ಲಿರ್ತಕ್ಕಂಥ ಎಲ್ಲಾ ದೇವ್ರ ಮಕ್ಕಳ ಆಶೀರ್ವಾದ ಪಡ್ಕೊಂಡು ಅವ್ರಿಗೆ ಗಂಡು ಪಾಪವಾಗಿದೆ ಅವರ ಮಗಳಿಗೆ. ಸೊ ಹಾಗಾಗಿ ಇಲ್ಲಿರ್ತಕ್ಕಂಥ ಎಲ್ಲಾ ದೇವ್ರ ಮಕ್ಳಿಗೂ ಪ್ರಸಾದದ ವ್ಯವಸ್ಥೆನ ಮಾಡ್ಕೊಟ್ಟಿದ್ದಾರೆ. ದಯವಿಟ್ಟು ಜೋರಾಗಿ ಒಂದ್ಸತಿ ಕ್ಲಾಸ್ ಮಾಡಿ. ಹಾಗೆ ಪ್ರತಿಯೊಬ್ರು ಕೂಡ ಕೈನ ಮುಂದೆ ಚಾಚಿ ಪಾಪ ಒಳ್ಳೇದಾಗ್ಲಿ, ಭಗವಂತ ಆಯಸ್ಸು, ಆರೋಗ್ಯ, ಕೀರ್ತಿ, ಸಂಪತ್ತು ಎಲ್ಲವನ್ನ ಕರುಣಿಸ್ಲಿ. ಇಲ್ಲಿರ್ತಕ್ಕಂಥ ಶನೇಶ್ವರ ಸ್ವಾಮಿಯವರ ಆಶೀರ್ವಾದ, ಶಿವಕುಮಾರ್ ಸ್ವಾಮಿಯವರ ಆಶೀರ್ವಾದ, ಇಲ್ಲಿರ್ತಕ್ಕಂಥ ಎಲ್ಲಾ ದೇವ್ರ ಮಕ್ಕಳ ಆಶೀರ್ವಾದ ಸಿಗ್ಲಿ. ಮುಂದೊಂದು ದಿನ ಒಳ್ಳೆ ಶಿವಕುಮಾರ್ ಸ್ವಾಮೀಜಿ ಅವ್ರ ತರ ಹೆಸರು ಮಾಡುವಂತ ಶಕ್ತಿ ಭಗವಂತ ಕರುಣಿಸ್ಲಿ. ಒಳ್ಳೇದಾಗ್ಲಣ್ಣ. ಏನ್ ಹೇಳಕ್ ಇಷ್ಟಪಡ್ತೀರಾ ನಮ್ಮ ಆಶ್ರಮದ ಬಗ್ಗೆ? ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾನು ಆಗಲೇ ಎರಡು ವರ್ಷದಿಂದ ಬರ್ತಾ ಇದ್ದೀನಿ, ಎರಡು ಮೂರು ವರ್ಷದಿಂದ ಎರಡು ಮೂರು ವರ್ಷದಿಂದ ಬಂದು ಎಷ್ಟು ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಸೇವೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಹೇಗಿದೆ ಆಶ್ರಮ?
ಎಲ್ಲ ಚೆನ್ನಾಗಿದೆ, ಎಲ್ಲರನ್ನೂ ಚೆನ್ನಾಗಿ ನೋಡ್ಕೊಂತೀರಾ. ನಾನು ಬಂದಾಗೆಲ್ಲ ಕೇಳ್ತೀನಿ ಯಾರನ್ನ ಒಬ್ರನ್ನ, ಇದು ಏನನ್ನ ಊಟ ತೊಂದರೆ ಇದೆ, ಏನು ತೊಂದರೆ ಇದೆ ಅಂತ. ಅವ್ರು ಯಾರು ಒಬ್ರು ಕಂಪ್ಲೇಂಟ್ ಮಾಡಲ್ಲ, ಎಲ್ಲ ಊಟ ಚೆನ್ನಾಗಿದೆ ಅಂತಾನೆ ಹೇಳ್ತಿದ್ದಾರೆ, ಎಲ್ಲರೂ ಆರಾಮಾಗೇ ಇದ್ದಾರೆ ಅಂತ ಹೇಳ್ತಿದ್ದಾರೆ.
Thank you, thank you. ನೀವೇನ್ ಹೇಳ್ತೀರಾ?
ಬಿಡಿ, ಆಶ್ರಮದ ಬಗ್ಗೆ ಮಾತಾಡಂಗೆ ಇಲ್ಲ, ತುಂಬಾ ಚೆನ್ನಾಗಿದೆ.
ಹಾ
ನನ್ಗಂತೂ ಇಲ್ಲಿ ಬರ್ಬೇಕು ಅಂದ್ರೆ ಎಷ್ಟ್ ಬೇಗ ಬರ್ಬೇಕು, ಯಾವಾಗ ಬರ್ತೀನಿ ಅಂತ ಅನ್ಕೊಂತೀನಿ.
ಹಾ
ಬರಕ್ಕೆ ನನ್ಗಾಗಲ್ಲ, ಏನ್ ಮಾಡೋದು, ಅದಕ್ಕೆ ಟೈಮ್ ಸಿಕ್ತಾಗೆಲ್ಲ ಬಂದ್ ಹೋಗ್ತೀನಿ.
ಹಾ
ಆಶ್ರಮದ ಬಗ್ಗೆ ನಾನು ಏನು ಮಾತಾಡಲ್ಲ, ತುಂಬಾ ಚೆನ್ನಾಗಿದೆ.
ಹಾ ಹಾ
ಈ ಆಶ್ರಮ ನಾನು ಎಲ್ಲೂ ನೋಡಿಲ್ಲ. ನೋಡ್ಕೊಳ್ಳೋದು ಮಕ್ಕಳ ತರ ನೋಡ್ಕೊಂತೀರಾ ನಿಮ್ ಫ್ಯಾಮಿಲಿನೇನೆ. ನಾವ್ ಆಶ್ರಮದ ಬಗ್ಗೆ ಮಾತಾಡೋದೇ ನನ್ಗೇನು ಮಾತಾಡಕ್ಕೆ ಬರಲ್ಲ.
ತುಂಬಾ ಜನ ಮಾತಾಡ್ತಾರಲ್ಲ.
ಅಯ್ಯೋ ಮಾತಾಡ್ತಾರೆ ಬಿಡಿ, ಅವ್ರು ಮಾತಾಡ್ಕೊಂಡು ಮಾತಾಡ್ಕೊಳ್ಳಿ, ನಮ್ಗೇನಾಗ್ಬೇಕಲ್ಲ ಚಿನ್ನಮ್ಮ, ಅಲ್ಲ ಚಿನ್ನಿ.
ಹೌದು ಅಲ್ವನಮ್ಮ?
ಅಲ್ಲ, ಮಾತಾಡು ಮಾತಾಡು, ನೀನು ಮಾತಾಡು.
ಏನು ನಿನ್ನ ಹೆಸರು? ಶಿವು ಅಂತ ಹೆಸರಿಟ್ಟವ್ರಂತೆ ನಿನಗೆ.
ಇಲ್ಲ, ಶಿವು ಇಟ್ಟಿಲ್ಲ, ಬೇರೆ ಹೆಸರು.
ಹೌದಾ?
ಏನು? ಪ್ರಣವ್.
ಪ್ರಣವ್ ತೇಜಸ್.
ಪ್ರಣವ್ ತೇಜಸ್.
ಪ್ರಣವ್.
ಓ, ಇವ್ರನ್ನೇ ಕೇಳಿ ಹೇಳ್ತಾರೆ.
ಒಳ್ಳೇದಾಗ್ಲಿ.
ಏನವನ ಹೆಸರು?
ಏನಪ್ಪ ಹೆಸರು?
ಪ್ರಣವ್.
ಆ ಪ್ರಣವ.
ಪ್ರಣವ್.
ಯಾರಿಟ್ಟಿದ್ದು?
ಹ್ಮ್, ಚಿ- ಹ್ಮ್, ಪಪ್ಪ.
ಆ ನೀನಿಟ್ಟಿಲ್ವಾ? ಧನ್ಯವಾದಗಳು. ಶನೇಶ್ವರ ಒಳ್ಳೇದು ಮಾಡ್ಲಿ.